ಪಿಎಂ ನರೇಂದ್ರ ಮೋದಿ ವಿಶ್ವಗುರು ನೀವು. ಬಿಹಾರ್ ಚುನಾವಣೆಯಲ್ಲಿ ನೀವು ಯಾಕೆ ವೋಟ್ ಕೇಳಬೇಕು? ಬಿಹಾರ್ ಚುನಾವಣೆಯಲ್ಲಿ ಮಹಿಳೆಯರಿಗೆ ಈಗ ವೋಟ್ಗೆ ಹತ್ತು ಸಾವಿರ ರೂಪಾಯಿ ಹಣ ಕೊಡುತ್ತಿದೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದರು. Yadgiri ಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಯೋಜನೆ ಮೂಲಕ ಹೆಣ್ಣು ಮಕ್ಕಳಿಗೆ ಹಣ ನೀಡುತ್ತಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಬಿಹಾರದಲ್ಲಿ ಬಿಜೆಪಿಯ ಮೈತ್ರಿ ಸರ್ಕಾರ ಇದ್ರೂ ಜನರ ವಾರ್ಷಿಕ ತಲಾ ಆದಾಯ ಕಡಿಮೆ ಇದೆ. ರಾಷ್ಟ್ರದಲ್ಲಿ ಮನುಷ್ಯನ ವಾರ್ಷಿಕ ಆದಾಯ ಬಿಹಾರದಲ್ಲಿ ಅರವತ್ತು ಸಾವಿರ ರೂಪಾಯಿ ಇದೆ. ಬಿಹಾರದಲ್ಲಿ ಬಿಜೆಪಿ ಏನ್ ಕೆಲಸ ಮಾಡ್ತಿದೆ? ಮನುಷ್ಯನ ವಾರ್ಷಿಕ ಆದಾಯ ಅರವತ್ತು ಸಾವಿರ ರೂಪಾಯಿ ಕೂಡ ಇಲ್ಲ. ಕೇಂದ್ರದಲ್ಲಿ ಮೋದಿ ಸಾಹೇಬರು ಇದ್ರೂ ಕೂಡ ವಾರ್ಷಿಕ ಆದಾಯ ಕಡಿಮೆ ಇದೆ. ಮೋದಿ ಅವರು ಘೋಷಣೆ ಕೂಗಿದಂತೆ ನೋಡಿಕೊಂಡಿಲ್ಲವೆಂದು ಮೋದಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದರು.
ಮೋದಿಯವರು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಈಗ ಅಲ್ವಾ? ಏನಕ್ಕೆ ಕೊಡ್ತಾ ಇದ್ದಾರೆ ಹತ್ತು ಸಾವಿರ ರೂಪಾಯಿ? ಹತ್ತತ್ತು ಸಾವಿರ ರೂಪಾಯಿ ಎಲ್ಲ ಹೆಣ್ಮಕ್ಳು ಕೊಡ್ತಾರೆ, ಏನಕ್ಕೆ ಕೊಡ್ತಾ ಇದ್ದಾರೆ? ಹನ್ನೊಂದು ವರ್ಷ ಆಡ ಆಡಳಿತ ಇವರೇ ಮಾಡಿದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬಿ ಜೆ ಪಿ ಅಲ್ಲೇ ಇದೆ, ಎಲ್ಲಿ? ಬಿಹಾರ್ನಲ್ಲಿದೆ, ಕರೆಕ್ಟಾ? ಇಪ್ಪತ್ತೈದು ಮೂವತ್ತು ವರ್ಷ ಬಿ ಜೆ ಪಿ ಇದ್ದು, ಕೇಂದ್ರದಲ್ಲಿ ಹನ್ನೊಂದು ವರ್ಷ ಮತ್ತೆ ಬಿ ಜೆ ಪಿ ಇದ್ದು, ಇವತ್ತು ಇಡೀ ರಾಷ್ಟ್ರದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ, ವರ್ಷಕ್ಕೆ ಒಬ್ಬ ಮನುಷ್ಯನ ಆದಾಯ ಅರವತ್ತು ಸಾವಿರ ರೂಪಾಯಿ ಇದೆ. ಅಂದರೆ ಏನು ಅರ್ಥ ಇದು? ಬಿ ಜೆ ಪಿ ಏನು ಕೆಲಸ ಮಾಡಿರ್ಬೋದು? ಒಬ್ಬ ಮನುಷ್ಯನ ವಾರ್ಷಿಕ ಆದಾಯ ಅರವತ್ತು ಸಾವಿರ ರೂಪಾಯಿ ಕೂಡ ಇಲ್ಲ ಬಿಹಾರ್ನಲ್ಲಿ. ಹನ್ನೊಂದು ವರ್ಷ ಕೇಂದ್ರದಲ್ಲಿ ಮೋದಿ ಸಾಹೇಬರು, ಮೂವತ್ತು ವರ್ಷ ಹೆಚ್ಚು ಕಮ್ಮಿ ಇಪ್ಪತ್ತೈದು ಮೂವತ್ತು ವರ್ಷ ಅಲ್ಲಿ ಅವರೇ ಇದ್ದಾರೆ. ಯಾರು? ನಿತಿನ್, ಯಾರು ನಮ್ಮ ನಿತೀಶ್ ಕುಮಾರ್ ಸಾಹೇಬರು ಪ್ಲಸ್ ಬಿ ಜೆ ಪಿ ಎರಡು ಮಿಕ್ಸ್ ಆಗಿದೆ. ಅದ್ರ ಜೊತೆಗೆ ಅವಾಗೆ ಒಂದು ನೇಲಾಮ್ ಮಾಡಿದರು, ಆಕ್ಷನ್ನಕ್ಕೆ ಹೋಗಿದ್ರು. ಯಾರು? ಮೋದಿ ಸಾಹೇಬರು. ಪಚಾಸ್ ಹಜಾರ್ ಕರೋರ್, ಸತ್ತರ್ ಹಜಾರ್ ಕರೋರ್, ಅಸ್ಸಿ ಹಜಾರ್ ಕರೋರ್, ಏಕ್ ಲಾಖ್ ಕರೋರ್ ಅಂತ ಕೂಗಿದ್ರು. ಅದ್ರ ಜೊತೆಗೆ ಒಂದೂವರೆ ಲಕ್ಷ ಕೋಟಿ ಹರಾಜು ಹಾಕಿದ್ರು ಅವಾಗೆ. ಹಾಂ ಹಾಂ ಸವಾ ಲಾಖ್ ಕರೋರ್, ಸವಾ ಲಾಖ್ ಕರೋರ್, ದೇಡ್ ಲಾಖ್ ಕರೋರ್ ಅಂತ ಕೂಗಿದ್ರು. ಅಷ್ಟೆಲ್ಲ ಖರ್ಚು ಮಾಡಿ ಮತ್ತಿವತ್ತು ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ ಓಟಿಗೆ ಅಂತಂದರೆ ಇದಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೇನು ಇದೆಯಾ? ಮತ್ತು ನೀವು ಯಾಕೆ ಓಟ್ ಕೇಳ್ಬೇಕು? ಮನೆ ಕೂತ್ಕೊಂಡು ಓಟ್, ವಿಶ್ವಗುರು ಅಲ್ಲ ನೀವು. ಫೋನ್ ಮಾಡಿಬಿಟ್ರೆ ಆಯ್ತು ಎಲ್ಲರಿಗೆ, ಮೇರೆ ಪ್ಯಾರೆ ದೇಶವಾಸಿಯೋ ಮೈ ವಿಶ್ವಗುರು ಬನ್ ಚುಕಾ ಹೂಂ, ದೇಶ ಇತನಾ ಆಗೆ ಬಢ್ ಚುಕಾ ಹೈ, ಮುಜೆ ಕೋಯಿ ಜರೂರತ್ नहीं ಆಕೆ ವೋಟ್ ಪೂಛನೆ ಕಿ, ಆಪ್ ವೋಟ್ they ದೋ ಮುಜೆ ಅಂದ್ಬಿಟ್ರೆ ಮುಗೀತಲ್ಲ. ಐವತ್ತು ಸಲಿ, ಅರವತ್ತು ಸಲಿ, ಎಪ್ಪತ್ತು ಸಲಿ ಒಂದೊಂದು ರಾಜ್ಯಕ್ಕೆ ಒಬ್ಬ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ಬೇರೆ ಯಾರು ಪ್ರಚಾರ ಮಾಡಂಗಿಲ್ಲ, ಇವರೊಬ್ಬರೇ ಹೋಗ್ಬೇಕು. ಇವ್ರದೇ ಒಂದು ಫೋಟೋ, ಯಾವ ಮುಖ್ಯಮಂತ್ರಿ ಇಲ್ಲ, ಯಾವ ಬಿ ಜೆ ಪಿನಾಗ ಯಾರೋ ಒಬ್ಬ ಪ್ರಚಾರಕರೇ ಇಲ್ಲ. ಮತ್ತು ಈ ದೊಡ್ಡ ಪಾರ್ಟಿ, ಇಡೀ ಭಾರತ ದೇಶದ ದೊಡ್ಡ ಪಾರ್ಟಿ, ಇಪ್ಪತ್ತು ರಾಜ್ಯಗಳಲ್ಲಿ ಅವರೇ ರೂಲಿಂಗ್ನಲ್ಲಿದ್ದಾರೆ. ಒಬ್ಬರೇ ಒಬ್ಬರು ಇಡೀ ದೇಶದಲ್ಲಿ ಯಾವುದೇ ಪ್ರಚಾರ ಬಂತಂದರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅಸೆಂಬ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಒಬ್ಬರೇ ಒಬ್ಬರು ಪ್ರಚಾರ ಮಾಡೋರು ಯಾರು? ಮೋದಿ ಸಾಹೇಬರು. ಯಾವ Amit Shah once in a while ರೀ, Amit Shah once in a while ಬರ್ತಾರೆ. ಮೆಜಾರಿಟಿ ಹೋಗಿ ಪಾಪ ಭಾಷಣ ಮಾಡೋರು ಯಾರು? ಪೊಲಿಟಿಕಲ್ ಭಾಷಣ ಮಾಡೋರು ಯಾರು?
ಸರ್, ಈಗ ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ.
ಗ್ರೇಟ್ ರಾಜ್ ಕಮಲ್ ಸರ್ಕಸ್ ಇವಾಗ ನಿಮ್ಮ ಕಲಬುರಗಿ ನಗರದಲ್ಲಿ. ನಿಮ್ಮ ಕಲಬುರಗಿಯಲ್ಲಿ ಮೊದಲ ಬಾರಿಗೆ ಬಂದಿರುವಂತಹ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ದೇಶ ವಿದೇಶ ಪ್ರದರ್ಶನ ಮಾಡಿ ನಂತರ ನಮ್ಮ ಕಲಬುರಗಿಯಲ್ಲಿ ಪ್ರತಿದಿನ ಮೂರು ಆಟಗಳು ಪ್ರದರ್ಶನ ಮಾಡಲಿದೆ. ಚೈನಾ, ನೇಪಾಳ್, ಅಸ್ಸಾಂ ಮತ್ತು ಮಣಿಪುರಗಳಿಂದ ಬಂದಿರುವ ಮಹಿಳೆಯರು ಹಾಗೂ ಪುರುಷರು ಸರ್ಕಸ್ ಕಲಾವಿದರಾಗಿದ್ದಾರೆ. ಹಾಸ್ಯ ಜೋಕರ್ಗಳಿಂದ ಕಾಮಿಡಿಯನ್ ಶೋ ನಡೆಯಲಿದೆ. ಕಾರ್ ಪಾರ್ಕಿಂಗ್ ಜೊತೆಗೆ ಕ್ಯಾಂಟೀನ್ ಸೌಲಭ್ಯ ಕೂಡ ಕಲ್ಪಿಸಲಾಗಿದೆ. ಮೊದಲನೇ ಆಟ ಮಧ್ಯಾಹ್ನ ಒಂದು ಗಂಟೆಗೆ, ಎರಡನೇ ಆಟ ಸಂಜೆ ನಾಲ್ಕು ಗಂಟೆಗೆ, ಮೂರನೇ ಆಟ ಸಾಯಂಕಾಲ ಏಳು ಗಂಟೆಗೆ, ಶನಿವಾರ ಮತ್ತು ರವಿವಾರ ಸ್ಪೆಷಲ್ ಶೋ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ. ಮತ್ತ್ಯಾಕೆ ತಡ? ನಿಮ್ಮ ಕುಟುಂಬದೊಂದಿಗೆ ಇಂದೇ ಸರ್ಕಸ್ ನೋಡಲು ಬನ್ನಿ. ಸ್ಥಳ ಖರ್ಗೆ ಪೆಟ್ರೋಲ್ ಬಂಕ್ ಹತ್ತಿರ, ಸೇಡಂ ರಸ್ತೆ, ಕಲಬುರಗಿ.